ಎಲ್ರಿಗೂ ನಮಸ್ಕಾರ, ನಾನು ನಯನ. ಇಡೀ ಕರ್ನಾಟಕ ಜನರದ್ದು ಒಂದೇ ಪ್ರಶ್ನೆ, ಬಿಗ್ ಬಾಸ್ ವಿನ್ನರ್ ಯಾರು ಅಂತ. ಪ್ರತಾಪ್ ಗೆಲ್ತಾರೆ, ಸಂಗೀತ ಗೆಲ್ತಾರೆ, ವಿನಯ್ ಗೆಲ್ತಾರೆ ಅನ್ನೋ ಲೆಕ್ಕಾಚಾರಗಳು ನಡೀತಾ ಇದ್ವು. ಅಂತೂ ಕೊನೆಗೂ ಬಿಗ್ ಬಾಸ್ 10ಕ್ಕೆ ತೆರೆ ಬಿದ್ದಿದ್ದು ವಿನ್ನರ್ ಆಯ್ಕೆಯನ್ನ ಗ್ರ್ಯಾಂಡ್ ಫಿನಾಲೆಯಲ್ಲಿ ಮಾಡಲಾಗಿದೆ. ಬಡವರ ಮಗ ಅಂತಾಲೆ ಗುರುತಿಸಿಕೊಂಡಿದ್ದ Karthik Mahesh Bigg Boss season 10ರ winner ಆಗಿ ಹೊರಹೊಮ್ಮಿದ್ದಾರೆ. ಫೈನಲಿಸ್ಟ್ ನಲ್ಲಿ ಇದ್ದಂತ 6 ಜನರು ಕೂಡ ಘಟಾನುಘಟಿಗಳೇ. ಯಾರು ವಿನ್ನರ್ ಆಗ್ಬೋದು ಅಂತ ಊಹಿಸೋದು ಕೂಡ ಕಷ್ಟವಾಗಿತ್ತು. ಬಹುತೇಕರು ಸಂಗೀತ ಅಥವಾ ವಿನಯ್ ವಿನ್ ಆಗ್ಬೋದು ಅಂತ ಹೇಳಲಾಗಿತ್ತು. ಆದ್ರೆ ಕಾರ್ತಿಕ್ ಅವರಿಗೆ ಗೆಲುವಿನ ಪಟ್ಟ ಒಲ್ದಿದೆ. ಹಾಗಾದ್ರೆ ಕಾರ್ತಿಕ್ ಬಿಗ್ ಬಾಸ್ ಮನೆಯಲ್ಲಿ ಹೇಗಿದ್ರು? ಅವರು ವಿನಯ್ ಸಂಗೀತ ಅವರನ್ನ ಬೀಟ್ ಮಾಡಿದ್ದು ಎಲ್ಲಿ? ವಿನಯ್ ಸಂಗೀತಗೆ ಕಪ್ ಎಲ್ಲಿ ಮಿಸ್ ಆಯ್ತು? ಅವರಿಗೆ ಬಂದ ವೋಟ್ಗಳೆಷ್ಟು? ಕಾರ್ತಿಕ್ಗೆ ಸಿಕ್ಕ ಬಹುಮಾನಗಳೇನು? ಈ ಕುರಿತ ಕಂಪ್ಲೀಟ್ ಮಾಹಿತಿಯನ್ನ ನಾವು ನಿಮ್ಗೆ ಕೊಡ್ತೀವಿ. ಜಗತ್ತಿನ ಅತಿ ದೊಡ್ಡ ರಿಯಾಲಿಟಿ ಶೋ ಬಿಗ್ ಬಾಸ್. ಈ ರಿಯಾಲಿಟಿ ಶೋಗೆ ಬರ್ಬೇಕು ಅಂತ ಬಹಳಷ್ಟು ಜನರು ಆಸೆ ಇಟ್ಕೊಂಡಿರ್ತಾರೆ. ಆದ್ರೆ ಅವಕಾಶ ಸಿಗೋದು ಕೆಲವೇ ಕೆಲವು ಜನರಿಗೆ ಮಾತ್ರ. ಆ ಅವಕಾಶವನ್ನ ಬಳಸ್ಕೊಂಡು ಗಿದ್ರೆ ಸಿಗೋದು ಬರೋಬ್ಬರಿ 50 ಲಕ್ಷ ರೂಪಾಯಿ. ಕನ್ನಡದಲ್ಲಿ ಬಹಳ ದೊಡ್ಡ ಯಶಸ್ಸು ಕಂಡಂತ ರಿಯಾಲಿಟಿ ಶೋ ಬಿಗ್ ಬಾಸ್ ಇಲ್ಲಿಯವರೆಗೂ 9 ವರ್ಷಗಳನ್ನ ಪೂರೈಸಿ 10ನೇ ಸೀಸನ್ ಕೂಡ ಮುಕ್ತಾಯಗೊಂಡಿದೆ. ಹ್ಯಾಪಿ ಬಿಗ್ ಬಾಸ್ ಅಂತ ಪ್ರಾರಂಭವಾದ ಈ ಸೀಸನ್ ಹೆಚ್ಚಾಗಿ ಜಗಳ, ಗಲಾಟೆ, ಅಳುವಿನಿಂದಲೇ ಮುಕ್ತಾಯಗೊಂಡಿದೆ. ಗ್ರ್ಯಾಂಡ್ ಫಿನಾಲೆ ನಡೆದು ಕಾರ್ತಿಕ್ ವಿನ್ನರ್ ಆಗಿಯೂ ಹೊರಹೊಮ್ಮಿದ್ದಾರೆ. ಪ್ರತಾಪ್ ರನ್ನರ್ ಅಪ್ ಆಗಿದ್ದಾರೆ. ಹಾಗಾದ್ರೆ ಬಿಗ್ ಬಾಸ್ ಮನೆಯೊಳಗಡೆ ಕಾರ್ತಿಕ್ ಹೇಗಿದ್ರು, ಅವರ ಗೆಲುವಿಗೆ ಯಾವ ಅಂಶ ಪ್ಲಸ್ ಆಯ್ತು ಅನ್ನೋದನ್ನ ನೋಡ್ತಾ ಹೋಗೋಣ. ಈ ಬಾರಿಯ ಬಿಗ್ ಬಾಸ್ ನಲ್ಲಿ ಹೀರೋ ಮತ್ತು ವಿಲನ್ ಅನ್ನುವ ವಿಚಾರ ತುಂಬಾನೇ ಸದ್ದು ಮಾಡಿತ್ತು. ಹೀರೋ ಆಗಿ ಕಾರ್ತಿಕ್, ವಿಲನ್ ಆಗಿ ವಿನಯ್ ಅಬ್ಬರಿಸಿದ್ರು. ಅಷ್ಟಕ್ಕೂ ಕಾರ್ತಿಕ್ ಬಿಗ್ ಬಾಸ್ಗೆ ಬರ್ಬೇಕು ಅಂತ ಕೊನೆ ಕ್ಷಣದಲ್ಲಿ ನಿರ್ಧಾರ ಮಾಡಿದ್ರಂತೆ. ಈ ಬಗ್ಗೆ ಅವರೇ ಫಿನಾಲೆ ವೇದಿಕೆಯಲ್ಲಿ ಹೇಳ್ಕೊಂಡಿದ್ರು. ಬಿಗ್ ಬಾಸ್ ಪ್ರಾರಂಭವಾಗುವ ಮೊದಲ ದಿನ ಬಿಗ್ ಬಾಸ್ಗೆ ಬರಬೇಕು ಅಂತ ಒಪ್ಕೊಂಡು ಬಂದಂತ ಕಾರ್ತಿಕ್ಗೆ ವೇದಿಕೆ ಮೇಲೆ ಜನಗಳ ಪೂರ್ಣ ಪ್ರಮಾಣದ ವೋಟ್ ಸಿಗದೆ ಅಸಮರ್ಥರ ಗುಂಪಿಗೆ ಸೇರ್ತಾರೆ. ಅಸಮರ್ಥರಾಗಿ ಮನೆಯೊಳಗಡೆ ಪ್ರವೇಶ ಪಡೆದಂತ ಕಾರ್ತಿಕ್ ವೇದಿಕೆ ಮೇಲೆಯೇ ಬಿಗ್ ಬಾಸ್ ಮನೆಯೊಳಗಡೆ ಯಾರನ್ನಾದ್ರೂ ಪ್ರೀತಿಸ್ತೇನೆ ಅಂತ ಪ್ರವೇಶವನ್ನ ಪಡೆದಿದ್ರು. ಅಸಮರ್ಥರಾಗಿದ್ದ Karthik Mahesh ಮೊದಲ ವಾರವೇ ತಮ್ಮ ಸಾಮರ್ಥ್ಯವನ್ನ ಟಾಸ್ಕ್ ನಲ್ಲಿ ಪ್ರೂವ್ ಮಾಡಿದ್ರು. ಸಂಗೀತ ಶೃಂಗೇರಿ ಜೊತೆ ಆಪ್ತತೆಯನ್ನ ಬೆಳೆಸ್ಕೊಂಡ್ರು. ಆದ್ರೆ ಮನೆ ಹೊರಗಡೆ ಜೀವದ ಗೆಳೆಯರಾಗಿದ್ದಂತ ವಿನಯ್ ಮತ್ತು ಕಾರ್ತಿಕ್ ಬಿಗ್ ಬಾಸ್ ಮನೆಯಲ್ಲಿ ಬದ್ಧ ವೈರಿಗಳಾದ್ರು. ಪ್ರತಿ ಬಾರಿಯೂ ಸಂಗೀತಾಗೆ ಬೆನ್ನೆಲುಬಾಗಿ ನಿಲ್ತಾ ಇದ್ದಂತ ಕಾರ್ತಿಕ್ ಕೆಲವು ವಾರಗಳ ನಂತರ ಇಬ್ರೂ ಕೂಡ ಬೇರೆ ಬೇರೆಯಾಗಿ ಇಬ್ಬರ ಮಧ್ಯೆಯೂ ಕೂಡ ದ್ವೇಷ ಪ್ರಾರಂಭವಾಯಿತು. ಕಾರ್ತಿಕ್ ಮೈನಸ್ ಸಂಗೀತ 0 ಅಂತ ಹೇಳ್ತೀರಲ್ವಾ, ಸಂಗೀತನ ಮೈನಸ್ ಮಾಡಿದ್ದೀನಿ 0 ಅಂತ ಪ್ರೂವ್ ಮಾಡಿ ಅಂತ ಕಾರ್ತಿಕ್ ಸವಾಲ್ ಹಾಕ್ತಾರೆ. ಆದ್ರೆ ಸಂಗೀತನಿಂದ ದೂರವಾದ ಕಾರ್ತಿಕ್ ಹತ್ತಿರವಾಗಿದ್ದು ನಮ್ರತಾ ಗೌಡಗೆ. ಆದ್ರೆ ಸಂಗೀತ ಪ್ರತಿ ಬಾರಿಯೂ ಕೂಡ ಕಾರ್ತಿಕ್ ಅವರನ್ನ ಟಾರ್ಗೆಟ್ ಮಾಡ್ತಾ ಬರ್ತಾ ಇದ್ರು. ಕಾರ್ತಿಕ್ ಆ ಬಗ್ಗೆ ಧ್ವನಿಯೇ ಎತ್ತಿರ್ಲಿಲ್ಲ, ಎಲ್ಲವನ್ನ ಒಪ್ಕೊಳ್ತಾ ಇದ್ರು. ಆಗ ಎಲ್ಲರಿಗೂ ಅನ್ಸಿದ್ದು ಕಾರ್ತಿಕ್ ಮೈನಸ್ ಸಂಗೀತ 0 ಇದು ನಿಜ ಆಯ್ತಾ, ಕಾರ್ತಿಕ್ ಯಾಕೆ ಲೋ ಆಗಿದ್ದಾರೆ ಅಂತ ಅನ್ಸಿದ್ದು ಕೂಡ ಇದೆ. ಮನೆಯವರು ಕೂಡ ಇದೇ ವಿಚಾರವನ್ನ ಇಟ್ಕೊಂಡು ಕಾರ್ತಿಕ್ ಅವರನ್ನ ಟಾರ್ಗೆಟ್ ಮಾಡ್ತಾರೆ. ಕಾರ್ತಿಕ್ ಫಿನಾಲೆಗೆ ಬರೋದಿಲ್ಲ ಅಂತ ಸ್ಪರ್ಧಿಗಳು ಹೇಳ್ತಾ ಇದ್ರು. ಆದ್ರೆ ಎಲ್ಲರ ಊಹೆ ಇದೀಗ ಬದಲಾಗಿ ಕಾರ್ತಿಕ್ ವಿನ್ನರ್ ಆಗಿದ್ದಾರೆ.
ಫಿನಾಲೆ ವಾರ ಪ್ರವೇಶಿಸಿದ ಕಾರ್ತಿಕ್ ಮತ್ತೆ ತಮ್ಮ ಆಟದ ವೈಖರಿಗೆ ಮರಳಿ ಅದ್ಭುತವಾಗಿ ಆಟ ಆಡಿದ್ರು. ಇದಕ್ಕಿಂತ ಹಿಂದೆ ಕಿಚ್ಚ ಸುದೀಪ್ ಅವರು ಕೂಡ ಸಾಕಷ್ಟು ಬಾರಿ ಕಾರ್ತಿಕ್ ಅವರಿಗೆ ಆಟದಿಂದ ಮೈಮರಿಬೇಡಿ, ನಿಮ್ಮ ಆಟವನ್ನ ಆಡಿ ಅಂತ ಸಾಕಷ್ಟು ಬಾರಿ ಟಿಪ್ಸ್ ಅನ್ನ ಕೊಟ್ಟಿದ್ದು ಕೂಡ ಇದೆ. ಅದರಲ್ಲೂ ತಮ್ಮ ಸಿಟ್ಟನ್ನ ಹೊರಹಾಕೋದಕ್ಕೆ ಬಿಗ್ ಬಾಸ್ ಒಂದು ಟಾಸ್ಕ್ ಅನ್ನ ನೀಡಿದ್ರು. ಬಾಕ್ಸಿಂಗ್ ಗ್ಲೌಸ್ ನೀಡಿ ಅದರಲ್ಲಿ ತಮಗೆ ನೋವುಂಟು ಮಾಡಿದವರ ಮೇಲೆ ಸಿಟ್ಟನ್ನ ತೀರಿಸಿಕೊಳ್ಳುವ ಅವಕಾಶವನ್ನ ನೀಡಲಾಗಿತ್ತು. ಅಲ್ಲಿ ಕಾರ್ತಿಕ್ ಸಂಗೀತ ಮೇಲೆ ಸಿಟ್ಟನ್ನ ತೋರಿಸಿದ್ರು. ಅಲ್ಲಿ ಅವರು ಮಾತನಾಡಿದ ಮಾತುಗಳು ಅವರಿಗೆ ಪ್ಲಸ್ ಆಯ್ತು. ಇನ್ನು ಬಿಗ್ ಬಾಸ್ ಪ್ರತಿ ಫಿನಾಲೆ ಸ್ಪರ್ಧೆಗೂ ಕೂಡ ತಮ್ಮ 5 ಆಸೆ ವ್ಯಕ್ತಪಡಿಸುವಂತೆ ಹೇಳಿದ್ರು. ಅಲ್ಲಿ ಕಾರ್ತಿಕ್ ತನ್ನ ತಂಗಿಯೊಂದಿಗೆ ವಿಡಿಯೋ ಕಾಲ್ ಮೂಲಕ ಮಾತಾಡಬೇಕು ಅಂತ ಹೇಳಿದ್ರು. ಅವರ ತಂಗಿ ವಿಡಿಯೋ ಕಾಲ್ ಮಾಡಿದಾಗ ಅವರ ಮನೆಯ ಸ್ಥಿತಿ ಕಂಡು ಹೊರಗಡೆ ಕಾರ್ತಿಕ್ ಬಗ್ಗೆ ಅನುಕಂಪದ ಅಲೆ ಎದ್ದಿತು. ಬಡವರ ಮಕ್ಕಳು ಬೆಳಿಬೇಕೆನ್ನುವ ಮಾತು ಸೋಷಿಯಲ್ ಮೀಡಿಯಾದಲ್ಲಿ ಜೋರಾಗಿ ಸದ್ದು ಮಾಡ್ತು. ಇದು ಕಾರ್ತಿಕ್ ಗೆಲುವಿನಲ್ಲಿ ಬಹಳ ದೊಡ್ಡ ಪಾತ್ರ ವಹಿಸಿತು ಅಂದ್ರೆ ತಪ್ಪಾಗೋದಿಲ್ಲ. ಇನ್ನು ತನ್ನ ಜೀವದ ಗೆಳೆಯ ವಿನಯ್ ಕಾರ್ತಿಕ್ಗೆ ಬಳಸಿದ ಕೆಲವು ಪದಗಳು ವಿನಯ್ಗೆ ನಕಾರಾತ್ಮಕವಾದ್ರೆ ಕಾರ್ತಿಕ್ಗೆ ಪಾಸಿಟಿವ್ ಆಯ್ತು. ಯಾವಾಗ್ಲೂ ಬಿಗ್ ಬಾಸ್ ಮನೆಯಲ್ಲಿ ಹೀರೋ ಅಂತ ಹೇಳಿ ಅದೇ ರೀತಿ ನಾಯಕತ್ವದ ಗುಣ ಬೆಳೆಸಿಕೊಂಡಿದ್ದು ಪ್ಲಸ್ ಆಯ್ತು. ಜೊತೆಗೆ ಕಾರ್ತಿಕ್ ಬಿಗ್ ಬಾಸ್ ಮನೆಯಲ್ಲಿ ಆಲ್ರೌಂಡರ್ ಆಗಿದ್ರು. ಟಾಸ್ಕ್, ಎಂಟರ್ಟೈನ್ಮೆಂಟ್ ಮತ್ತು ಮನೆಯ ಚಟುವಟಿಕೆ ಹೀಗೆ ಪ್ರತಿಯೊಂದರಲ್ಲೂ ಕೂಡ ಮುಂಚೂಣಿಯಲ್ಲಿದ್ದ ಕಾರ್ತಿಕ್ ಕೊನೆಗೂ ಬಿಗ್ ಬಾಸ್ ನಲ್ಲಿ ಗೆಲುವಿನ ದಡ ಸೇರಿದ್ದಾರೆ. ಅವರು ವಿಜೇತರಾದ ಕಾರಣ 50 ಲಕ್ಷ ಬಹುಮಾನ, ಹೊಸ ಹೊಸ Maruti Suzuki Brezza car, Bounce Infinity electric scooter ಕೂಡ ಕಾರ್ತಿಕ್ ಪಾಲಾಗಿದೆ. ಇನ್ನು ಕಾರ್ತಿಕ್ಗೆ ಫಿನಾಲೆ ವಾರದಲ್ಲಿ ಬಂದಂತ ವೋಟ್ ಬರೋಬ್ಬರಿ 2,90,39,904. ಈ ಮೂಲಕ ಎಲ್ಲಾ ಸ್ಪರ್ಧಿಗಳಿಗಿಂತ ಅತಿ ಹೆಚ್ಚು ಮತ ಪಡೆದು ವಿನ್ನರ್ ಆಗಿದ್ದಾರೆ. ಈ ಮೂಲಕ ಬಡವರ ಮಗ ಈಗ ಸೆಲೆಬ್ರಿಟಿ ಆಗಿದ್ದಾರೆ. ಇನ್ನು ವಿನಯ್ ಮತ್ತು ಸಂಗೀತ ಯಾಕೆ ಟ್ರೋಫಿಯನ್ನ ಕಳ್ಕೊಂಡ್ರು, ಯಾಕೆ ಅವರಿಗೆ ಟ್ರೋಫಿ ಮಿಸ್ ಆಯ್ತು ಅಂದ್ರೆ ಬಿಗ್ ಬಾಸ್ ಸೀಸನ್ 10 ಅಂದ್ರೆ ಅದು ವಿನಯ್ ಸಂಗೀತ ಜಗಳ ಅನ್ನುವ ಮಟ್ಟಿಗೆ ಆಗಿತ್ತು. ಮೊದಲಿನಿಂದಲೂ ಕೂಡ ಇಬ್ರು ಹಾವು ಮುಂಗುಸಿಗಳಂತೆ ಜಗಳವಾಡ್ತಾನೆ ಬಂದಿದ್ರು. ಆದ್ರೆ ಕೊನೆಗೆ ವಿನಯ್ ಸಂಗೀತ ಒಂದಾಗಿ ಕಾರ್ತಿಕ್ ಸಂಗೀತ ವೈರಿಗಳಾದ್ರು. ಈ ಬಾರಿ ಮಹಿಳಾ ಸ್ಪರ್ಧಿ ಜಯಶಾಲಿ ಆಗ್ಬೋದು, ಅದು ಸಂಗೀತನೇ ಆಗಿರ್ಬೋದು ಅಂತ ಹೇಳಲಾಗಿತ್ತು. ಸಂಗೀತ ಚಿಕ್ಕ ಚಿಕ್ಕ ವಿಷಯಕ್ಕೂ ಗಲಾಟೆ ಮಾಡ್ತಾ ಇದ್ರು ಕೂಡ ಗಟ್ಟಿ ಹೆಣ್ಣು ಮಗಳಾಗಿ ಮನೆಯೊಳಗೆ ನಿಂತು ಇಡೀ ಮನೆಯ ವಿರೋಧವ ಇದ್ರೂ ಕೂಡ ಏಕಾಂಗಿಯಾಗಿ ಹೋರಾಡಿದ್ರು. ಇನ್ನು ಫಿನಾಲೆ ತಲುಪಿದ ಏಕೈಕ ಮಹಿಳಾ ಸ್ಪರ್ಧಿ ಆಗಿದ್ರು. ಆದ್ರೆ ಸಂಗೀತ ಜನಗಳ ವೋಟ್ನಿಂದ ಕಪ್ ಗೆಲ್ಲೋದಕ್ಕೆ ಸಾಧ್ಯವಾಗಿಲ್ಲ. ಇನ್ನು ಮೊದಲಿನಿಂದಲೂ ಅದ್ಭುತವಾಗಿ ಆಡ್ತಾ ಇದ್ದ ವಿನಯ್ ಕೊನೆ ವಾರಗಳಲ್ಲಿ ಯಾಕೋ ಸೈಲೆಂಟ್ ಆಗಿದ್ರು. ವಿಲನ್ ಅಂತ ಅವರು ಬಳಸ್ತಾ ಇದ್ದ ಕೆಲವು ಪದಗಳೇ ಅವರಿಗೆ ಮುಳುವಾದ್ವು ಅಂತ ಕಾಣಿಸುತ್ತೆ. ವಿನಯ್ ಕೂಡ ಜನಗಳು ಕಡಿಮೆ ವೋಟನ್ನ ಮಾಡಿದ್ರಿಂದ ಮೂರನೇ ರನ್ನರ್ ಅಪ್ ಆಗಿ ಮನೆಯಿಂದ ಹೊರಬಂದ್ರು. ಇನ್ನು ಡ್ರೋನ್ ಪ್ರತಾಪ್ ರನ್ನರ್ ಅಪ್ ಆಗ್ತಾರೆ ಅಂತ ಮನೆಯವರು ಯಾರೂ ಕೂಡ ಊಹಿಸಿರ್ಲಿಲ್ಲ. ಮೊದಲು ಸೈಲೆಂಟ್ ಆಗಿದ್ದಂತ ಪ್ರತಾಪ್ ಕೊನೆ ವಾರದಲ್ಲಿ ಎಲ್ಲರಿಗೂ ನೇರ ಉತ್ತರಗಳನ್ನ ಕೊಡ್ತಾ ಮನೆ ಮಂದಿಗೆ ಟಕ್ಕರ್ ಕೊಟ್ಟಿದ್ರು. ಇದು ಪ್ರತಾಪ್ಗೆ ಪ್ಲಸ್ ಪಾಯಿಂಟ್ ಆಯ್ತು. ಮನೆಯ ಹೊರಗಡೆ ಏನೇ ವಿವಾದ ಮಾಡ್ಕೊಂಡಿದ್ರು ಪ್ರತಾಪ್ ಮನೆಯ ಒಳಗಡೆ ಉತ್ತಮವಾಗಿ ಆಟ ಆಡಿದ್ರು. ಬಿಗ್ ಬಾಸ್ ಆಟವನ್ನ ಸರಿಯಾಗಿ ಅರ್ಥ ಮಾಡಿಕೊಂಡು ಆಟ ಆಡಿದ್ರು. ಮತದಾರರು ಕೂಡ ಪ್ರತಾಪ್ಗೆ ಬರೋಬ್ಬರಿ 2 ಕೋಟಿಯ 20 ಲಕ್ಷ ವೋಟ್ ಮಾಡಿದ್ರು. ಆದ್ರೆ ಕಾರ್ತಿಕ್ ಅತಿ ಹೆಚ್ಚು ವೋಟ್ ಪಡೆದಿದ್ರಿಂದ ಪ್ರತಾಪ್ ರನ್ನರ್ ಅಪ್ ಆದ್ರು.
ವ್ಯಕ್ತಿತ್ವದ ಆಟವಾಗಿದ್ದ ಬಿಗ್ ಬಾಸ್ ಕೊನೆಗೂ ಮುಕ್ತಾಯಗೊಂಡಿದೆ. ಬಿಗ್ ಬಾಸ್ ಕನ್ನಡ ಸೀಸನ್ 10 ಅದ್ದೂರಿಯಾಗಿ ಮೂಡಿಬಂದಿದ್ದು ಅತಿ ಹೆಚ್ಚು ರೇಟಿಂಗ್ಸ್ ಪಡೆದ ಶೋ ಆಗಿ ಹೊರಹೊಮ್ಮಿದೆ. ಫಿನಾಲಿಯಲ್ಲಿ ಎಲ್ಲಾ ಫೈನಲಿಸ್ಟ್ಗಳಿಗೂ ಬಂದ ಒಟ್ಟಾರೆ ವೋಟ್ 10 ಕೋಟಿಗೂ ಹೆಚ್ಚು ಅಂದ್ರೆ ಅದರ ಜನಪ್ರಿಯತೆಯನ್ನು ಊಹಿಸಿ. ಸುದೀಪ್ ಕೂಡ ಅಚ್ಚುಕಟ್ಟಾಗಿ ಈ ಸೀಸನ್ ಅನ್ನ ನಡೆಸಿಕೊಟ್ಟಿದ್ದಾರೆ. ಅದೇ ಕಾರಣಕ್ಕೆ ಬಿಗ್ ಬಾಸ್ ಸೀಸನ್ ನಲ್ಲಿ ಸುದೀಪ್ ಅವರ ಕುರಿತು ಒಂದು ವಿಟಿಯನ್ನ ಮಾಡಲಾಗಿತ್ತು. ಈ ಮೂಲಕ ಕಳೆದ 9 ಬಿಗ್ ಬಾಸ್ಗಳ ಆ ಸವಿ ನೆನಪಿನ ಬುತ್ತಿಯನ್ನ ಬಿಗ್ ಬಾಸ್ ತಂಡ ಬಿಚ್ಚಿ ಇಡ್ತು. ಕಿಚ್ಚ ಕಿಚ್ಚ ಅನ್ನೋ ಘೋಷಣೆಗಳು ಆಗ ಮೊಳಗಿದ್ವು. ಆ ಟೈಮ್ನಲ್ಲಿ ಕಿಚ್ಚ ಸುದೀಪ್ ಅವರು ಕೂಡ ಸ್ವಲ್ಪ ಭಾವುಕರಾಗಿದ್ದು ಕಂಡು ಬಂತು. ಆ ದಿನಗಳನ್ನ ನೆನಪಿಸಿ ಗೌರವಿಸಿದವರಿಗೆ ಧನ್ಯವಾದ ಹೇಳೋದನ್ನ ಅವರು ಮರೀಲಿಲ್ಲ. 10 ಸೀಸನ್ನಲ್ಲೂ ಯಶಸ್ವಿಯಾಗಿ ನಿರೂಪಣೆ ಮಾಡಿರುವ ಸುದೀಪ್ ಪ್ರತಿಯೊಂದು ಸೀಸನ್ನಲ್ಲೂ ಡಿಫ್ರೆಂಟ್ ಸ್ಟೈಲ್ ನಲ್ಲಿ ಕಾಣಿಸಿಕೊಂಡಿದ್ದು ವಿಶೇಷ. ಅದೇನೇ ಇದ್ರೂ ವ್ಯಕ್ತಿತ್ವದ ಆಟದಲ್ಲಿ ಹೀರೋ ಗೆದ್ದು ತಂತ್ರ ಪ್ರತಿತಂತ್ರ ರಣತಂತ್ರ ಕುತಂತ್ರ ಮಾಡುವವರು ಸೋತು ಹೋಗಿದ್ದಾರೆ. ಈ ಮೂಲಕ ಬಿಗ್ ಬಾಸ್ 10 ಮುಕ್ತಾಯಗೊಂಡಿದೆ.